ಹಲೋ my dear friends, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಗೋಧಿ ನುಚ್ಚಿನ ವೆಜಿಟೇರಿಯನ್ ವೆಜ್ ಬಾತ್ ಅಂತ ಹೇಳ್ಬೋದು. ವೆಜ್ ವೆಜ್ ಬಾತ್ ತೋರಿಸ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ಮೊದಲಿಗೆ ಗೋಧಿ ನುಚ್ಚು ನಮ್ಮನೆ ಜನಕ್ಕೆ ಒಂದು ಪಾವು, ಇದರಿಂದ ಒಂದು ಇದು ಒಂದು ಪಾವು ಲೆಕ್ಕ. ಇದು ಕಾಫಿ ಲೋಟದಿಂದ ಮುಕ್ಕಾಲು. ಟೊಮೆಟೊ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕಿದ್ದೀನಿ, ಯಾಕೆಂದರೆ ಖಾರದ ಪುಡಿ ಉಪಯೋಗಿಸ್ತಾ ಇದ್ದೀನಿ. ಈರುಳ್ಳಿ ಎರಡು, ನೆನೆಸಿದ ಬಟಾಣಿ, ನೆನೆಸಿದ ಶೇಂಗಾ ಬೀಜ, ಅರಿಶಿಣ, ಕರಿಬೇವು, ಕೊತ್ತಂಬರಿ, ಕ್ಯಾರೆಟು, ಬೀನ್ಸು, ನಿಂಬೆಹಣ್ಣು, ಎರಡು ಮೂರು ಟೀ ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನು ಗರಂ ಮಸಾಲ ಪುಡಿ, ಸ್ವಲ್ಪ ಅರಿಶಿನ, ಇದು ಉಪ್ಪು. ಈಗ ಮಾಡೋದನ್ನು ನೋಡಿ ನೋಡ್ಕೊಳ್ಳೋಣ, ತೋರಿಸ್ತಾ ಇದ್ದೀನಿ ನೋಡಿ. ಟೊಮೆಟೊ ಚಾಪ್ ಮಾಡ್ಕೊಂಬಂದಿದ್ದೀನಿ. ನಾನು ಮಾಡೋ ಕ್ವಾಂಟಿಟಿಗೆ ಚಿಕ್ಕ ಚಿಕ್ಕದು ಒಂದು ನಾಲ್ಕೈದು ತೊಗೊಂಡಿದ್ದೀನಿ. ದೊಡ್ಡದಾದರೆ ಒಂದು ನಾಲ್ಕು ಮೂರು ನಾಲ್ಕಾದರೆ ಸಾಕು. ನಿಮ್ಮ ಯಾವುದೇ ಯಾವ ತರಕಾರಿ ಬೇಕಾದರೂ ಇದಕ್ಕೆ ಯೂಸ್ ಮಾಡ್ಬೋದು, ನಿಮ್ಮ ಅಭಿರುಚಿಗೆ ಅನುಸಾರವಾಗಿ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೋಣ. ನಾನು ಇದರಲ್ಲಿ ತೋರ್ಸೋದು ಮರ್ತುಬಿಟ್ಟೆ. ಇದು ಚಟಪಟ ಅಂದಮೇಲೆ ಈಗ ಸಾಸಿವೆ ಸಿಡಿತಾ ಇದೆ. ಸ್ವಲ್ಪ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ ರುಚಿಗೋಸ್ಕರ, ಇದರ ಘಮ ಚೆನ್ನಾಗಿರುತ್ತೆ ಅಂತ. ಉದ್ದಿನಬೇಳೆ ಸ್ವಲ್ಪ ಕೆಂಪಾದ ತಕ್ಷಣ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ಒಂದೊಂದಾಗಿ ಸೇರಿಸ್ತಾ ಹೋಗೋಣ. ಈರುಳ್ಳಿ, ಕರಿಬೇವು, ಟೊಮೆಟೊ, ಉಪ್ಪು ಹಾಕಿದರೆ ಬೇಗ ಟೊಮೆಟೊ ಬೆಂದುಬಿಡುತ್ತೆ, ಮೆತ್ತಗಾಗುತ್ತೆ. ಇಲ್ಲ ಅಂದರೆ ತುಂಬ ಕಾಯಬೇಕಾಗುತ್ತೆ.
ಈ ಕುಕ್ಕರಲ್ಲಿ ಬೇಯುತ್ತೆ ಅದು. ಈಗ ಒಂದೊಂದಾಗಿ ತರಕಾರಿ ಸೇರಿಸ್ತಾ ಹೋಗೋಣ. ಒಂದು ಬೌಲು ಶೇಂಗಾ ಬೀಜ, ಬಟಾಣಿ ಕಾಳು, ಕ್ಯಾರೆಟು, ಬೀನ್ಸ್. ಈಗ ಅದಕ್ಕೆ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಪೌಡರು, ಅರಿಶಿನ ಇಷ್ಟು ಹಾಕ್ಬಿಟ್ಟು ಸ್ವಲ್ಪ ಸೌಟಾಡ್ಸೋಣ. ಈ ಒಂದು ಕಾಲು ಗೋಧಿ ನುಚ್ಚಿಗೆ ಇದರಿಂದ ಐದು ಪಾವು ನೀರು ನಾನು ಹಾಕ್ತಾಯಿದ್ದೀನಿ ಇದಕ್ಕೆ. ಈಗ ಗೋಧಿ ನುಚ್ಚಿನೂ ಹಾಕ್ಬಿಡೋಣ. ಒಂದು ನಾಲ್ಕು ವಿಷಲ್ ಕೂಗಿಸ್ಬೇಕು ಇದಕ್ಕೆ, ಏಕೆಂದರೆ ದಪ್ಪ ಇರುತ್ತಲ್ಲ ಗೋಧಿ ನುಚ್ಚು. ಸೊ ಅದಕ್ಕೆ ನಾಲ್ಕೈದು ವಿಷಲ್ ಕೂಗಿಸ್ಬೇಕು. ಇದು ಕೂಗಿಸಿದ ಮೇಲೆ ಹೇಗಾಗತ್ತೆ ಅಂತ ನಿಮಗೆ ತೋರಿಸ್ತೀನಿ. ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಗೋಧಿ ನುಚ್ಚಿನ ವೆಜಿಟೇಬಲ್ಸ್ ಇರೋ ವೆಜ್ ಬಾತ್ ರೆಡಿಯಾಗಿದೆ. ಗೋಧಿ ನುಚ್ಚಿನ ವೆಜ್ ಬಾತ್ ರೆಡಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. Thank you.